Hi guys, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ಚೆನ್ನಾಗಿದ್ರೆ ಅಲ್ಲ ಸ್ನೇಹಿತರೆ? ನೋಡಿ, ಇದು ನಮ್ಮ ಮನೆ. ಮನೆ ಹತ್ರ ನೋಡಿ, ನಮ್ಮ ಮನೆ ಮುಂದ್ಗಡೆ ಯಾವ ಥರ ಹೂವಿನ ತೋಟ ಐತೆ, ಆಮೇಲೆ ಕಬ್ಬು ಐತೆ ಅಂತ ಹೇಳ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡ್ಬೋದು. ಡಡನ್ ಡಡ ನೋಡಿ ಹೆಂಗೈತೆ ಕಬ್ಬು ನೋಡಿ ಎಷ್ಟೈತೋ. ಆಮೇಲೆ ದಾಸವಾಳದ ಹೂವಿನ ಗಿಡ ಮುಂದ್ಗಡೆ ಕೆಲವೊಂದು ಚಿಕ್ಕ ಚಿಕ್ಕ ಹೂವಿನ ಗಿಡ ಇಕ್ಕಿದ್ವಿ. ನಿಮ್ಗೆ ಫುಲ್ ತೋರಿಸ್ತೀನಿ ಬನ್ನಿ, ನೋಡಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಓಕೆನಾ? ನೋಡಿ ಸ್ನೇಹಿತರೆ, ಇದು ನಮ್ಮ ಮನೆ ಮುಂದೆ ಹಸು ಕಟ್ಟಾಕಿದ್ದಾರೆ. ಆಮೇಲೆ ಇದು ರೋಡ್ ಮನೆ ಮುಂದೆನೆ. ಇಲ್ಲಿ ನೋಡಿ ಅನ್ಸಿಕ್ಕಿದಾನೆ, ಅನ್ಸಿಕ್ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ಬೆಳಗ್ ಬೆಳಗ್ಗೆನೆ ಬಾತ್ರೂಮ್ ಹೋಗಿದ್ದಾನೆ, ಅದಕ್ಕೆ ಕ್ಲೀನ್ ಮಾಡ್ತಾ. ಅನ್ಸಿ ಆ ಹೇಳು, ಗುಡ್ ಮಾರ್ನಿಂಗ್. ಸೊ ಇದು ನಮ್ಮ ಮನೆ ಮುಂದೆ ನೋಡಿ ಈ ತರ ಐತೆ. ಇಲ್ಲಿ ನೋಡಿ ಸೀತಾಫಲ ಗಿಡ ಐತೆ ಇಲ್ಲಿ ಮುಂದೆ. ಮುಂದ್ಗಡೆ ನೋಡಿ ಇದೇ ರೋಡ್ ಮುಂದೆನೆ ನೀರಿನ ಟ್ಯಾಂಕು, ಅದ್ರ ಆಪೋಸಿಟ್ ಆಂಜನೇಯ ಸ್ವಾಮಿ ದೇವಸ್ಥಾನ ಬೆಟ್ಟದ ಮೇಲೆ. ಸೊ ಜೂಮ್ ಮಾಡ್ತೀನಿ ನೋಡಿ, ಅದು ದೇವಸ್ಥಾನ. ಇಲ್ಲಿ ನೋಡಿ ಕಬ್ಬಿನ ಗಿಡ, ಇಲ್ಲಿ ನೋಡಿ ಕಬ್ಬು ಐತೆ, ಎಷ್ಟೈತೆ ನೋಡಿ ಕಬ್ಬು. ಇಲ್ಲಿ ದಾಸವಾಳದ ಗಿಡ ನೋಡಿ ಎಷ್ಟು ಹೂ ಬಿಟ್ಟೈತೆ ನೋಡಿ, ಎಷ್ಟು ಹೆಂಗೈತೆ, ಸೂಪರಾಗಿ ಕಾಣಿಸ್ತೈತಿಲ್ಲ. ಇಲ್ಲಿ ನೋಡಿ ಕನಕಾಂಬರ ಹೂವಿನ ಗಿಡ, ದಾಸವಾಳ ಜಾಸ್ತಿ ಬಿಟ್ಟೈತೆ, ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ದಾಸವಾಳ ಹೆಂಗೈತೆ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ದಾಸವಾಳ ನೋಡಿ. ದಾಸವಾಳ ದಾಸವಾಳ ಎಷ್ಟು ಬಿಟ್ಟೈತೆ, ಜಾಸ್ತಿ ಬಿಟ್ಟೈತೆ. ಬೆಳ ಬೆಳಗ್ಗೆ ಹೆಂಗೋ ಇವತ್ತು ದಾಸವಾಳ ಹಂಗೆ ಗಿಡದಲ್ಲ ಐತೆ. ಇಲ್ಲ ಅಂದ್ರೆ ಯಾರೋ ಒಬ್ರು ಬೆಳ ಬೆಳಿಗ್ಗೆನೆ ಹೇಳ್ದಿರ ಕೇಳ್ದಿರ ಎಲ್ಲ ಕಿತ್ಕೊಂಡು ಹೋಗ್ಬಿಡ್ತಾ ಇದ್ರು. ಬಟ್ ಇವತ್ತು ಮಾತ್ರ ಏನೋ ಹಂಗೆ ಇರ್ಸ್ಬಿಟ್ರು, ಯಾರು ಬಂದಿಲ್ಲ, ಯಾರು ಕಿತ್ಕೊಂಡು ಹೋಗಿಲ್ಲ. ಸೊ ಮನೆ ಮುಂದ್ಗಡೆ ಇದೆಲ್ಲ ಡೈಲಿ ಹೂ ಬಿಡುತ್ತೆ. ಸೊ ನಾವೇನು ಬೇರೆ ಕಡೆ ಹೋಗಿ ಕೊಂಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಸ್ವಲ್ಪ ಹೂ ಸಿಗ್ತಾ ಇರತ್ತೆ ಡೈಲಿನೇ. ಅದೆಲ್ಲ ಕನಕಾಂಬ್ರ, ಇದೆಲ್ಲ ಕಬ್ಬು, ಆಮೇಲೆ ಇದೆಲ್ಲ ದಸವಾಳ ಗಿಡ ಬೇಜಾನ್ ಬಿಡತ್ತೆ ಡೈಲಿ. ಬಟ್ ಆದ್ರೆ ನಾವು ಬೆಳಗ್ಗೆ ನಿದ್ದೆ ಎದ್ದೇಳಷ್ಟೊತ್ತಿಗೆ ಯಾರೋ ಬಂದು ಹೂವೆಲ್ಲ ಕಿತ್ಕೊಬಿಟ್ಟಿರ್ತಾರೆ, ಮಿಕ್ಕಿರೋದು ನಮಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ನಮ್ಮ ಮನೆ ಮುಂದ್ಗಡೆ ಇರ್ತಕ್ಕಂಥ ಹೂವಿನ ತೋಟ. ಅದೇ ರೀತಿಯಾಗಿ ಆ ಕಬ್ಬು ಇಕ್ಕಿದೀವಲ್ಲ, ಕಬ್ಬು ಮಾತ್ರ ಜಾಸ್ತಿ ಬೆಳ್ಕೊಬಿಟ್ಟೈತೆ, ಚೆನ್ನಾಗಿದೆ. ಇನ್ನೂ ಒಂದು ಎರಡು ಮೂರು ತಿಂಗಳು ಹೋಗ್ಬೇಕು, ಆಮೇಲೆ ಫುಲ್ಲು ಕಟಾವು ಬರುತ್ತೆ. ಆಮೇಲೆ ಡೈಲಿ ಒಂದೊಂದು ಕಬ್ಬು ಕಿತ್ಕೊಳ್ಳೋದು, ತಿನ್ನೋದು. ಸೊ ಮನೆ ಮುಂದ್ಗಡೆನೆ ಫುಲ್ ಆರ್ಗ್ಯಾನಿಕ್ ಕಬ್ಬು, ಓಕೆನಾ? ಸೊ ಆಮೇಲೆ ಈ ಥರ ಹೂವಿನ ತೋಟ ನಾವು ಚಿಕ್ಕ ಚಿಕ್ಕದಾಗಿ ಇಟ್ಟಿದ್ದೀವಿ.
ಸೊ ಇದರಿಂದ ಹೂವು ನಾವೇನು ಕೊಂಡುಕೊಳ್ಳೋ ಅವಶ್ಯಕತೆ ಏನಿಲ್ಲ, ಚೆನ್ನಾಗೈತಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ರೀತಿಯಾದಂಥ ಅಲ್ಲಿ ವ್ಲಾಗ್ಸು, ವಿಡಿಯೋಸು, ಆಮೇಲೆ ಕುಕ್ಕಿಂಗ್ ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತೀವಿ. ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಓಕೆ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Take care, bye bye. ಹಾಂ, ಎಂದಪ್ಪ ಹಾಕು, ಕವರ್ಗೆ ಹಾಕಪ್ಪ. ತಗ ತಗ ತಗ, ಇನ್ನ ಹತ್ರ ಬಾ, ಇನ್ನ ಹತ್ರ ಬಾ. ಅದು ಹಂಗೆ ಇರು, ಕೊಡ್ತೀನಿ. ಇಂದಪ್ಪ ತಗ.